ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ವೀಕೆಂಡ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಈಗಾಗಲೇ ನಿಮ್ಮ ಗಮನಕ್ಕೆ ಇದೆ ಅಂತ ಅಂದ್ಕೊಳ್ತೀನಿ. ರಜತ್ ಮತ್ತು ಗಿಲ್ಲಿಯ ಸವಾರಿ ನಡೀತಾ ಇದೆ. ಇಬ್ಬರ ನಡುವೆ ಒಂದು ವಾದ ವಿವಾದ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಂದು ಸಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ gilli rajat ವಿಚಾರಕ್ಕೆ ಟ್ರಿಗರ್ ಆಗ್ತಾನೆ. ಅದು ಒಂದೇ ವಿಷಯ, ಗಿಲ್ಲಿ ಏನಾದರೂ ತಪ್ಪು ಮಾಡಿದರೆ ಅವನ ಕೆನ್ನೆಗೆ ಅಂದ್ರೆ ಅಥವಾ ಕಪಾಳಿಗೆ ಹೊಡೆದು ಹೇಳ್ತಾ ಇದ್ದೆ ಅನ್ನೋ ಮಾತನ್ನು ಹೇಳಿರುವಂಥದ್ದು ಗಿಲ್ಲಿಗೆ ಎಷ್ಟು ಹರ್ಟ್ ಆಗಿರ್ಬೋದು. ಆ ಒಂದು ಕಾರಣದಿಂದಾಗಿ ರಜತ್ನ ಈ ಒಂದು ವ್ಯಕ್ತಿ ನಾಮಿನೇಟ್ ಕೂಡ ಮಾಡಿದ್ದ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಕೂಡ ಆಗಿದೆ. ವೀಕೆಂಡ್ನಲ್ಲೂ ಕೂಡ ಸುದೀಪ್ ಅವರ ಜೊತೆಯೂ ಕೂಡ ಈ ಒಂದು ವಿಚಾರಕ್ಕೆ ಚರ್ಚೆ ಅಂತದ್ದೆಲ್ಲವೂ ಕೂಡ ನಡೀತಾ ಇದೆ. ಸೊ ವಿಷಯ ಇಷ್ಟೇ, ಈ ಒಂದು ಚಿಕ್ಕ ವಿಷಯ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಾ ಅಥವಾ ಗಿಲ್ಲಿಯನ್ನು ಈ ಒಂದು ವ್ಯಕ್ತಿ ಅಥವಾ ಗಿಲ್ಲಿ ಜೊತೆಗೆ ಇಬ್ಬರು ಕೂಡ ಒಡನಾಟ ಹೇಗಿತ್ತು ಅನ್ನೋದನ್ನು ಕೂಡ ನೀವು ಗಮನಿಸಿದ್ದೀರಿ. ವಾರದಲ್ಲಿ ಬಂದಂಥ ಸಂದರ್ಭದಲ್ಲಿ, ಗೆಸ್ಟ್ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ಟ್ರಿಗರ್ ಅಂತದ್ದೆಲ್ಲವೂ ಕೂಡ ಆಗಿತ್ತು. ಅದನ್ನು ಹೊರತುಪಡಿಸಿ ಈ ವ್ಯಕ್ತಿ ಕಂಟೆಸ್ಟೆಂಟ್ ಆದಂಥ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ರಜತ್ ಇಬ್ಬರ ನಡುವೆಯೂ ಕೂಡ ಒಂದು ಒಳ್ಳೆಯ ಬಾಂಧವ್ಯ ಅಂತದ್ದೆಲ್ಲವೂ ಕೂಡ ಇತ್ತು. ಆದರೆ ಸಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಗಲಾಟೆ ಮಾಡಿಕೊಂಡು ಈಗ ಟ್ರಿಗರ್ ಆಗುವಂಥದ್ದು. ರಜತ್ ಹೇಳ್ತಾರೆ ಗಿಲ್ಲಿ ಒಬ್ಬ ಕಾಂಪಿಟೇಟರು ಅಲ್ಲ, ಜೊತೆಗೆ ಒಬ್ಬ ಗೇಮ್ ಆಡುವಂಥ ವ್ಯಕ್ತಿನೂ ಅಲ್ಲ, ಸೊ ಈ ವ್ಯಕ್ತಿಯನ್ನು ನಾವು ಟಾರ್ಗೆಟು ಮಾಡ ಮಾಡೋದಿಲ್ಲ ಅನ್ನೋ ರೀತಿ ಹೇಳ್ತಾನೆ. ಗಿಲ್ಲಿನ ಹೊರಗಡೆ ಕಳಿಸೇ ನಾನು ಹೋಗೋದು ಅಂತ. ಅದಕ್ಕೆ ಪ್ರತ್ಯುತ್ತರವಾಗಿ ನಾನು ಯಾರು ಕಳಿಸಿ ಹೋಗ್ತೀನಿ ಅಲ್ಲೋ ಗೊತ್ತಿಲ್ಲ, ಆದರೆ ರಜತ್ ಮಾತ್ರ ಹೊರಗಡೆ ಕಳಿಸಿ ಆದಮೇಲೆ ನಾನು ಹೊರಗಡೆ ಹೋಗೋದು ಅನ್ನೋದು ಗಿಲ್ಲಿಯ ಒಂದು ವಾದ ಪ್ರತಿವಾದ ಆಗಿತ್ತು. ಈ ಒಂದು ವಾರ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಗಿಲ್ಲಿ ಮತ್ತು ರಜತ್ ಇಬ್ಬರು ಕೂಡ ಕಿತ್ತಾಡ್ತಾರೆ ಅಂತ. ಸೊ ಅದೊಂದು ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಸೊ ಎಪಿಸೋಡಲ್ಲಿ ಏನೇನಾಗುತ್ತೆ ಎಲ್ಲ ಕೂಡ ಗಮನಿಸಿ ನೋಡಬೇಕಾಗಿದೆ. ಸೊ ಈ ಕುರಿತಾಗಿ gilli rajat ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.